ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ಗೆ ಬಂದಿದ್ದೀರಿ, ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಟೈಮ್ ಪಾಸ್ ಚಾನಲ್ ಅಂತಲ್ಲ, ಇಲ್ಲ ಮನೋರಂಜನೆ ಚಾನಲ್ ಅಂತಲ್ಲ, ಒಂದು ಉಪಯೋಗಕರವಾದಂತಹ ಚಾನಲ್ಲು, ಸ್ವಲ್ಪ ಮಾರ್ಗದರ್ಶನ ಸಂದೇಶಗಳು ಕೊಡುವಂಥ ಚಾನಲ್ಲು. ನಾನು ಮಾಡಿರುವಂತಹ ಕೆಲವೊಂದು ವಿಡಿಯೋಗಳ ಹಿಂದೆ ಎಲ್ಲ ಹೋಗಿ ನೋಡಿ, ಸರ್ಕಾರದ ಸೌಲಭ್ಯಗಳ ಬಗ್ಗೆ ಯಾವ ರೀತಿ ಪಡಿಬೇಕು ಮತ್ತು ಯುವಕರಲ್ಲಿ ಪೋಷಕರು ಯಾವ ರೀತಿ ಗಮನ ಹಾಕಬೇಕು ಅಂತ ಹೇಳಿ ಕೆಲವೊಂದು ವಿಡಿಯೋಗಳು ಮಾಡಿದ್ದೀನಿ. ಸಮಯ ಸಿಕ್ಕಾಗ ಇದು ಜಸ್ಟ್ ಒಂದು ಸಂದೇಶಕ್ಕಷ್ಟೇ, ಬೇರೆ ಯಾವುದೇ ರೀತಿಯ ಮೈಂಡಲ್ಲಿ ಇಟ್ಕೊಂಡು ಮಾಡಿಲ್ಲ ಚಾನಲ್, ಏನೋ ಹಣ ಮಾಡೋದಕ್ಕೆ ಬೇರೆ ಬೇರೆ ರೀತಿ ಅಂತಲ್ಲ. ಸ್ನೇಹಿತರೆ, ಈ ಸುದ್ದಿ, ಈ ವಿಡಿಯೋ ಎಲ್ಲರಿಗೂ ಅತಿ ಮುಖ್ಯವಾಗಿ ಉಪಯೋಗ ಆಗುತ್ತೆ. ಯಾಕಂದರೆ ಸಮಾಜದಲ್ಲಿ ನಾವೆಲ್ಲ ಆಚೆ ಓಡಾಡ್ತಾಯಿದ್ರೆ ಪ್ರತಿಯೊಬ್ಬರು ಯೋಚನೆ ಮಾಡೋದಂದರೆ, ಏನ್ರಿ ಹೇಗಿದ್ದೀರಾ ಅಂದರೆ, ಸರ್ ಅಂಗಡಿ ಏನೋ ಇದ್ದಕ್ಕಿಂತ ಸರಿಯಾಗಿ ನಡೀತಿಲ್ಲ ಅಂತ ಒಬ್ಬರು ಹೇಳ್ತಾರೆ. ಇನ್ನೊಬ್ಬರು, ಸರ್ ಏನೋ ಮನೆಯಲ್ಲಿ ಇದ್ದಕ್ಕಿಂತ ಮನೆಯವ್ರಿಗೆ ಸಮಸ್ಯೆ, ಯಾವಾಗ ನೋಡ್ರು ಹಾಸ್ಪಿಟ್ಲ್ ಹಾಸ್ಪಿಟ್ಲ್, ಸಂಪಾದನೆ ಮಾಡೋದೆಲ್ಲ ಹಾಸ್ಪಿಟ್ಲಿಗೆ ಹೋಗಿ ಇಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಮಕ್ಕಳಿಗೂ ಚೆನ್ನಾಗಿಲ್ಲ, ಮಕ್ಕಳು ಚೆನ್ನಾಗಿದ್ರೆ ಹೆಂಡ್ತಿ ಚೆನ್ನಾಗಿಲ್ಲ, ಹೆಂಡ್ತಿ ಚೆನ್ನಾಗಿದ್ದಾಗ ಮಕ್ಕಳು ಚೆನ್ನಾಗಿಲ್ಲ ಅಂಥೇಳಿ ಈ ರೀತಿ ಗೊಂದಲಗಳು ಹೇಳ್ಕೊಳ್ತಾ ಇರ್ತಾರೆ. ಇನ್ನು ದೊಡ್ಡ ದೊಡ್ಡ ವ್ಯಾಪಾರಗಳು, ಅಂಗಡಿಗಳು ಹಾಕ್ಕೊಂಡು ಇರೋರು, ಸರ್ ಏನೋ ಇದ್ದಕ್ಕಿಂತೆ ವ್ಯಾಪಾರಗಳು ತುಂಬ ಕಡಿಮೆ ಆಗ್ತಾ ಇದ್ದಾವೆ, ಏನಾಗಿದೆ ಗೊತ್ತಿಲ್ಲ, ಮನೆ ಯಾವುದೋ ಒಂದು ಮನೆಯಲ್ಲಿ ಫಂಕ್ಷನ್ ಮಾಡಿದೆ, ಹುಟ್ಟುಹಬ್ಬ ಮಾಡಿದೆ ದೊಡ್ಡ ಮಗಳದ್ದು, ಅವಾಗಿಂದ ಅದು ಏನಾಯಿತು ಗೊತ್ತಿಲ್ಲ ಸರ್, ತುಂಬಾ ತುಂಬಾ ಇದ್ದಕ್ಕಿಂತೆ ಬಿಸ್ನೆಸ್ ತುಂಬ ಸ್ಲೋ ಆಯಿತು, ಸರಿಯಾಗಿ ನಡೀತಿಲ್ಲ, ಕಷ್ಟಗಳ ಮೇಲೆ ಕಷ್ಟಗಳು ಬರ್ತಾಯಿದೆ ಅಂತ ಹೇಳ್ತಾರೆ. ಈ ರೀತಿಯ ಕುಂದುಕೊರತೆಗಳನ್ನು ನೋಡಿ ಏನು ಮಾಡೋದಂತ ಏನು ಮಾಡ್ತಾರೆ, ದೇವಸ್ಥಾನಗಳಿಗೆ ಒಂದು ಕಡೆಯಿಂದ ಹೋಗಿ ಬರ್ತಾ ಇರ್ತಾರೆ. ತಿರುಪತಿ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ, ಎಲ್ಲ ದೇವಸ್ಥಾನಗಳಿಗೆ ಹೋಗಿ ಬರ್ತಿರ್ತಾರೆ. ಮನೆಯಲ್ಲಿ ವ್ರತಗಳು ಮಾಡ್ತಿರ್ತಾರೆ ಹೆಣ್ಮಕ್ಳು, ಮಹಿಳೆಯರು. ಆದರೂ ಸಮಸ್ಯೆಗಳೇ ಪರಿಹಾರ ಆಗಿಲ್ಲ ಅಂಥೇಳಿ ಆರು ತಿಂಗಳು, ಒಂದು ವರ್ಷ, ಎರಡು ವರ್ಷ ಈ ರೀತಿ ಹೋಗ್ತಾ ಹೋಗ್ತಾ ಯಾವ ಮಟ್ಟಕ್ಕೆ ಹೋಗುತ್ತಂದರೆ, ನಾನು ಒಂದು ಎರಡು ಮೂರು ಎಕ್ಸಾಂಪಲ್ಸ್ ನೋಡಿ ಅದಕ್ಕೆ ಸುದ್ದಿ ಇಂಪಾರ್ಟೆಂಟ್ ಆಗಿ ಮಾಡಿರೋದು. ಮನೆಯ ದೊಡ್ಡ ಮಾಲೀಕ, ಮನೆಯ ಆತ ಸುಸೈಡ್ ಮಾಡ್ಕೊಳ್ಳೋ ರೇಂಜ್ಗೆ ಹೋಗಿದ್ದಾನೆ. ಟಿ ವಿ ಚಾನಲೆಲ್ಲ ನೋಡ್ತಿರ್ತೀರ, ಇದಕ್ಕಿಂತ ಸುಸೈಡ್ ಮಾಡ್ಕೊಂಡ್ರು ಅಂತ ಆ ಮಟ್ಟಕ್ಕೆ ಹೋಗ್ತಾರೆ.
ಹಾಗಾಗಿ ಈ ಸುದ್ದಿಯಲ್ಲಿ ತಮಗೆಲ್ಲರಿಗೂ ಅನುಕೂಲಕರವಾಗುತ್ತೆ. ದಯಮಾಡಿ ಪೂರ್ತಿ ವಿಡಿಯೋದನ್ನು ನೋಡಿ ಕೇಳಿ, ಅನುಕೂಲ ಆಗುತ್ತೆ. ನೋಡಿರೋರು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಯಾಕೆ ಈ ರೀತಿ ಆಗ್ತಾದೆ ಅಂತ ಹೇಳಿ. ತುಂಬ ಚೆನ್ನಾಗಿರ್ತಾರೆ ಫೈನಾನ್ಸಾಗಿ. ಯಾಕಂದ್ರೆ ನನಗೂ ಆ ರೀತಿ ಕಷ್ಟಗಳು ಬಂದಿದ್ದಾವೆ. ನಾನು ಹತ್ತು ವರ್ಷದ ಹಿಂದೆ ಸುಮಾರು ಒಂದೂವರೆ ಕೋಟಿದು ಬಿಸ್ನೆಸ್ ಮಾಡ್ಕೊಂಡು ಫ್ಯಾಕ್ಟ್ರಿ ಮಾಡಿದೆ. ತುಂಬ ಚೆನ್ನಾಗಿ ಕನ್ಸ್ಟ್ರಕ್ಷನ್ ಲೈನಲ್ಲಿದೆ, ಮನೆಗಳು ಕಟ್ಟೋದು ಸೇಲ್ ಮಾಡೋದು, ಸೈಟ್ಸ್ ರಿಯಲ್ ಎಸ್ಟೇಟ್ ಮಾಡ್ತಿದ್ದೆ, ಒಂದು ಫ್ಯಾಕ್ಟ್ರಿ ಮಾಡಿದೆ, ಎಲ್ಲ ಚೆನ್ನಾಗಿ ನಡೀತಿತ್ತು. ಇದ್ದಕ್ಕಿದ್ದಂತೆ ನಿಂತೋಯ್ತು ನಿಂತೋಯ್ತು ಮನೆಗಳು ಸೇಲ್ಸ್ ಆಗಲಿಲ್ಲ, ಫ್ಯಾಕ್ಟ್ರಿ ಯಾವಾಗಲೂ ರಿಪೇರಿ ರಿಪೇರಿ, ತುಂಬ ಸಮಸ್ಯೆಗಳಾಯಿತು. ನಾನು ಬೇಗ ಎಚ್ಚರ ತೊಗೊಂಡಿದ್ರೆ ಸ್ವಲ್ಪ ಪಾರಾಗ್ತಿದ್ದೆ. ಆದರೆ ತಡವಾಗಿ ಐದಾರು ವರ್ಷ ಆದಮೇಲೆ ಗಮನಕ್ಕೆ ಬಂದಿದ್ದಾಗ ಕೇರ್ ತೊಗೊಂಡೆ. ಆ ರೀತಿ ನೀವು ಆಗಬಾರ್ದು. ನಿಮ್ಮ ಯಾಕಂದರೆ ಹಣ ಇದಕ್ಕಂತೆ ಆದಾಯ ಇಲ್ಲ, ಇರೋದೇ ಕ ಖರ್ಚು ಮಾಡ್ತಿದ್ರೆ ಬೆಟ್ಟನೇ ಕರ್ಗೋಗುತ್ತೆ ಅಂತಾರಲ್ಲ, ಆ ರೀತಿ ಇರೋದೆಲ್ಲ ಜೀರೋ ಮಾಡಿ ಬೇರೆಯವ್ರ ಕೈ ಚಾಚು ರೇಟಿಗೆ ಹೋಗ್ತಾ ಇದ್ದಾರೆ ಸುಮಾರು ಜನ. ಅದಕ್ಕೆಲ್ಲ ಕಾರಣಗಳು ಏನು ಅಂತೆಲ್ಲ ಈ ವಿಡಿಯೋನಲ್ಲಿ ನಿಮಗೆ ಸಂದೇಶ ಕೊಡೋಕ್ಕೆ ಈ ಸುದ್ದಿ ಮಾಡಿದ್ದೀನಿ. ಸ್ನೇಹಿತರೆ, ನೀವು ಏನು ಮಾಡ್ತೀರಂದರೆ, ತುಂಬ ಚೆನ್ನಾಗಿ ಫೈನಾನ್ಸಾಗಿ ಚೆನ್ನಾಗಿದ್ದಾಗ ಇದ್ದಕ್ಕಿಂತ ಒಂದು ದೊಡ್ಡ ಹುಟ್ಟುಹಬ್ಬ ಮಾಡ್ತೀರಾ, ಮನೆಗೆ ಮಕ್ಕಳದು ಯಾವುದಾದ್ರು ಹುಟ್ಟುಹಬ್ಬ ಮಾಡ್ತೀರಾ, ಎಲ್ಲರಿಗೂ ಕರೆಸ್ತೀರಾ, ಒಳ್ಳೆ ಊಟ ಹಾಕ್ತೀರಾ, ಒಳ್ಳೆ ಶೈನಿಂಗ್ ಬಟ್ಟೆ ಹಾಕ್ತೀರಾ, ನೆಂಟರಿಗೂ ಫ್ರೆಂಡ್ಸ್ ಎಲ್ಲ ಕರಿತೀರಾ. ಸಮಸ್ಯೆ ಅದಾದಮೇಲೆಯಿಂದ ಏನೋ ಸಮಸ್ಯೆಗಳು ಸ್ಟಾರ್ಟ್ ಆಗುತ್ತೆ. ಇನ್ನು ಕೆಲವು ಮನೆ ದೇವರ ಪೂಜೆ ಅಂತ ಮಾಡಿ ದೊಡ್ಡ ಚೆನ್ನಾಗಿ ರಿಚಾಗಿ ಮಾಡಿಬಿಟ್ಟು ಹೆಂಗಸರು, ಮನೆ ಹೆಂಗಸರು ಎಲ್ಲ ಒಳ್ಳೆ ಒಳ್ಳೆ ಒಡವೆಗಳು ಹಾಕ್ಕೊಂಡು, ನೀವು ವೈಟ್ ಆ್ಯಂಡ್ ವೈಟ್ ಹಾಕ್ಕೊಂಡು ತುಂಬ ಚೆನ್ನಾಗಿ ಮಿಂಚುತ್ತಾ ಇರ್ತೀರ. ಬಂದು ಊಟ ಮಾಡ್ಕೊಂಡು ಚೆನ್ನಾಗಿ ಊಟ ಮಾಡಿಕೊಂಡು ಬಂದಿರೋರೆಲ್ಲ ಏನಪ್ಪ ರಘು ಇಷ್ಟು ಚೆನ್ನಾಗಿ ಮನೆ ಕಟ್ಕೊಂಡಿದ್ದಾನೆ, ತುಂಬ ಚೆನ್ನಾಗಿ ಹ್ಯಾಪಿ ಇದ್ದಾನೆ ಅಂತ ಡಿಸ್ಕಷನು. ಏನು ಬಿಡೋ ಒಂದು ಸಂಪಾದನೆ ಮಾಡೋದ್ರಲ್ಲಿ ಲಕ್ಷಗಳು ಬರ್ತಾಯಿದೆ ಡಿಸ್ಕಷನ್ಸು. ಆದರೆ ನಿಮ್ಮ ಜೊತೆಯಲ್ಲಿ ನೆಂಟರು ನೆಂಟರು ಮಕ್ಕಳು, ದಾಯಾದಿಗಳ ಮಕ್ಕಳು ಅವರು ಹಾಗೇ ಇರ್ತಾರೆ ಅಂದ್ಕೊಳ್ಳಿ. ಅಲ್ಲಿಂದ ಅವ್ರು ಏನು ಮಾಡ್ತಾರೆ ಏನೋ ಗೊತ್ತಿಲ್ಲ, ಇದಕ್ಕೆ ನೆಕ್ಸ್ಟ್ ದಿನದಿಂದ ಸಮಸ್ಯೆಗಳು ಸ್ಟಾರ್ಟು. ಇನ್ನು ಕೆಲವರು ಗಂಡ ಹೆಂಡತಿ ಕತ್ತೆ ದುಡ್ದಂಗೆ ದುಡಿತೀರಾ, ದುಡಿದು ವ್ಯವಸಾಯ ಮಾಡೋರು ವ್ಯವಸಾಯ ಮಾಡಿಕೊಂಡು, ಇಲ್ಲ ಗಂಡ ತುಂಬ ದುಡಿದು ಒಂದು ಒಳ್ಳೆ ಮನೆ ಕಟ್ತಾರೆ, ಮನೆ ಕಟ್ಕೊಂಡು ಗೃಹ ಪ್ರವೇಶ ಅಂತ ಅದ್ಧೂರಿಯಾಗಿ ಮಾಡ್ತೀರಾ, ಒಳ್ಳೆ ಅದ್ಧೂರಿಯಾಗಿ ಮಾಡ್ತೀರಾ. ನಿಮ್ಮ ಥರ ಯಾರು ನಿಮ್ಮ ನೆಂಟರುಗಳಲ್ಲಿ ಫ್ರೆಂಡ್ಸ್ಗಳಲ್ಲಿ ಕಟ್ಟಿರಲ್ಲ, ಕರೀತೀರಾ, ದೊಡ್ಡ ಗೃಹ ಗೃಹ ಪ್ರವೇಶಕ್ಕೆ ತುಂಬ ಅಲಂಕಾರವಾಗಿ ಮಾಡಿ ಮಾಡ್ತೀರಾ. ಒಂದು ವಾರ, ಒಂದು ತಿಂಗಳು, ಎರಡು ತಿಂಗಳಾದಮೇಲೆ ಸ್ಟಾರ್ಟ್ ಆಗುತ್ತೆ ಸಮಸ್ಯೆಗಳು, ತುಂಬ ಸಮಸ್ಯೆಗಳು. ಯಾವ ರೀತಿ ಅಂದರೆ ಕಟ್ಟಿರೋ ಮನೆ ಏನಕ್ಕಾದರೂ ಕಟ್ಟಪ್ಪ ಅಂತ ಅಂದ್ಕೊಳ್ಳೋ ರೀತಿಯಲ್ಲಿ ಕಡೆ ಸಮಸ್ಯೆಗಳು ಶುರು ಆಗುತ್ತೆ. ಮನೆ ಮಾರ್ಬಿಡಬೇಕು ಅಂತ ಅನಿಸುತ್ತೆ, ಗಂಡ ಹೆಂಡತಿಲಿ ನೆಮ್ಮದಿ ಇರಲ್ಲ, ಆ ರೀತಿ ಸಮಸ್ಯೆ ಆಗುತ್ತೆ. ಏನು ಇದು ನಾನು ಗೃಹ ಪ್ರವೇಶ ಮಾಡಿದ್ಮೇಲೆ ಈ ರೀತಿ ಆಗ್ತಾಯಿದೆ ಅಂತ ಯೋಚನೆ ಮಾಡಲ್ಲ. ಏನಕ್ಕೆ ಅಂಥೇಳಿ ಏನೋ ಬಿಡು ಹಾಗೆ ಅಂಥೇಳಿ ಹಂಗೆ ಹೋಗ್ತಾ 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 ಕರ್ಗೋಗ್ಬಿಡುತ್ತೆ ನಿಮ್ಮ ಹತ್ರ ಇರೋದು ಹಣ ಎಲ್ಲ, ಬ್ಯಾಂಕ್ ಬ್ಯಾಲೆನ್ಸ್ ಎಲ್ಲ ಆ ರೀತಿ ಹೋಗ್ತಾ ಇರುತ್ತೆ. ಇನ್ನು ಕೆಲವರು ಎಲ್ಲ ಚೆನ್ನಾಗಿರ್ತೀರ, ನೀವು ಓಡಾಡೋ ಕಾರು, ನೀವು ಹಾಕೋ ಬಟ್ಟೆಗಳಿಂದ ನಿಮಗೆ ಸ್ವಲ್ಪ ಸಮಸ್ಯೆ ಹುಟ್ಟಾಗುತ್ತೆ. ಯಾವ ರೀತಿ ಅಂದರೆ, ಇದ್ದಕ್ಕಿದ್ದಂತೆ ಅಪ್ಪ ಅಮ್ಮನಿಗೆ ತೊಂದರೆ ಬೀಳೋದು, ಆರೋಗ್ಯ ಅನಾರೋಗ್ಯದ ಸಮಸ್ಯೆ, ಇಲ್ಲ ನಿಮ್ಮ ಹೆಂಡತಿ ಮಕ್ಕಳಿಗೆ ಅನಾರೋಗ್ಯ ಸಮಸ್ಯೆ, ಹಾಸ್ಪಿಟ್ಲಿಗೆ ಇಡೋ ಸಮ ದುಡ್ಡು ಏನು ಮಾಡ್ತೀರಿ ಅಂದರೆ ನೀವು ಮಾಡುವಂಥ ಕೆಲಸದ ಮೇಲೆ ಕನ್ಸಂಟ್ರೇಷನ್ ಮಾಡೋಕ್ಕಾಗಲ್ಲ. ಆ ಮಟ್ಟಕ್ಕೆ ಸಮಸ್ಯೆಗಳು ಬರುತ್ತೆ, ಆ ಮೊತ್ತಕ್ಕೆ ತೊಂದರೆಗಳು ಉಂಟು ಆಗುತ್ತೆ, ಹುಚ್ಚರ ಥರ ಆಗ್ಬಿಡ್ತೀರ. ಮೊನ್ನೆ ಅಷ್ಟೇ ಒಬ್ಬ ಒಬ್ಬ ಪರಿಚಯ ಆದ ಒಬ್ಬ ಹುಡುಗ ಒಂದು ಐವತ್ತು ಲಕ್ಷ ಸಾಲ, ಒಂದು ರಿಯಲ್ ಎಸ್ಟೇಟಲ್ಲಿ ತುಂಬ ಚೆನ್ನಾಗಿ ಒಂದು ಕೋಟಿ ರೂಪಾಯಿ ಸಂಪಾದನೆ ಮಾಡಿದ. ಒಂದು ವರ್ಷ ಆದಮೇಲೆ ಸಿಕ್ಕಿದ, ಹಲೋ ಏನು ಸಿನಾಥ್ ಹೇಗಿದ್ದೀರ ಅಂದರೆ, ಯಾವ ರೀತಿ ಆಗ್ಬಿಟ್ಟಿದ್ದಾನೆ ಅಂದರೆ ಐವತ್ತು ಲಕ್ಷ ಸಾಲಕ್ಕೆ ಹೋಗ್ಬಿಟ್ಟು ಫೋನ್ ರಿಂಗ್ ಆದರೆ ಸಾಕು ಅವನಿಗೆ ಭಯ ಸ್ಟಾರ್ಟ್ ಆಗುತ್ತೆ. ಸಾಲಗಾರರು ಎಲ್ಲಿ ಫೋನ್ ಮಾಡ್ತಾಯಿದ್ರು, ಮನೆ ಹತ್ರ ಎಲ್ಲಿ ಗಲಾಟೆ ಮಾಡ್ತಾರೆ ಅಂಥೇಳಿ ಹುಚ್ಚಿನ ಥರ ಅವ್ರ ಹೆಂಡತಿ ನೋಡಿದ್ರೆ ಹತ್ಕೊಳ್ತಾರೆ, ಆ ರೀತಿಗೆ ಆಗ್ಬಿಟ್ಟಿದೆ. ಈಗೇನೋ ಒಂದು ನಾನು ಸಜೆಷನ್ ಕೊಟ್ಟೆ, ಪರಿಹಾರ ಮಾಡಿಕೊಂಡು ಭಯ ಹೋಗಿದೆ. ಕಾರ್ ಎಲ್ಲೋ ಮೂರು ಲಕ್ಷ ಎರಡೂವರೆ ಲಕ್ಷಕ್ಕೆ ಇಗ್ಬಿಟ್ಟಿದೆ, ಅದು ಬಿಡಿಸ್ಕೊಂಬಂದ ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಂಡು ಹೋಗ್ತಿದ್ದಾನೆ, ಪರಿಹಾರ ಮಾಡ್ಕೊಂಡಿದ್ದಾನೆ. ಆ ರೀತಿ ನನಗೆ ಗೊತ್ತಿರೋ ಸುತ್ತಮುತ್ತ ಇರೋರು ಈ ರೀತಿ ಸಮಸ್ಯೆಗಳು ಬಂದು ಕೆಲವು ಚಾನಲ್ಗಳು ನೋಡಿದ್ರೆ ಸುಸೈಡ್ ಮಾಡ್ಕೊಳ್ಳೋದು, ಮ ಗಂಡ ಹೆಂಡತಿ ಏನೋ ಸಾಲಗಳು ಜಾಸ್ತಿ ಆಗ್ಬಿಟ್ಟು ಸುಸೈಡ್ ಮಾಡ್ಕೊಳ್ಳೋದು, ದೊಡ್ಡ ದೊಡ್ಡ ಸಮಸ್ಯೆಗಳಾಗಿ ಸಾಲ ಮಾಡ್ಕೊಳ್ಳೋದು. ಇವತ್ತೊಂದು ಕೇಸ್ ನೋಡಿದೆ, ಮೂವತ್ತೊಂದು ವಯಸ್ಸಾಗಿರುತ್ತೆ ಒಬ್ಬ ಮಹಿಳೆ, ತಲೆನೋವು ಅಂತ ಸುಮ್ಮನೆ ತಲೆನೋವು ಅಂತ ಆಸ್ಪತ್ರೆಗೆ ಹೋಗ್ತಾರೆ. ತುಂಬ ಸೀರಿಯಸ್ ಆಗಿದೆ ಇವ್ರಿಗೆ, ಬೆಂಗಳೂರಿಗೆ ಕರ್ಕೊಂಡು ಹೋಗಿ ಅಂತ ಹೇಳಿದ್ರೆ ಅವ್ರು ತುಮಕೂರಿಂದ ಬೆಂಗಳೂರು ಸೇರ್ತಾರೆ. ತಲೆನೋವು ಅಂತ ಸೇರಿದಾಗ ಅವ್ರಿಗೆ ಏನೇನೋ ಸಮಸ್ಯೆ ಅಂಥೇಳಿ ಎಮ್ I C ವಾರ್ಡಲ್ಲಿ ಇಟ್ಟಿದ್ದಾರೆ. ಇವತ್ತಿಗೆ ಒಂದೂವರೆ ಲಕ್ಷ ಖರ್ಚಾಗಿದೆ. ಅಲ್ಲಿ ಆ ಮಹಿಳೆಗೆ ನೋಡಿದ್ರೆ ಏನೂ ಇಲ್ಲ, ಹಂಗೆ ಇಲ್ಲ. ಕಾಲಕ್ರಮಣವಾಗಿ ನಾನೊಂದು ಸಂದೇಶ ಕೊಟ್ಟೆ, ನೋಡಿದಾಗ ಅವ್ರದ್ದು ಆಸ್ಪತ್ರೆದ ಸಮಸ್ಯೆ ಎಲ್ಲ ಬೇರೆ ರೀತಿಯ ಸಮಸ್ಯೆ. ಸ್ನೇಹಿತರೆ, ಈ ರೀತಿ ಸುಮಾರು ನೀವು ಕೇಳ್ತಾ ಇರ್ತೀರಾ ಫ್ರೆಂಡ್ಸ್ಗಳಲ್ಲಿ, ನೆಂಟರುಗಳಲ್ಲಿ, ನಿಮ್ಮಲ್ಲಿ ಕೂಡ ನಿಮ್ಗೆ ಕಾಡ್ತಾ ಇರುತ್ತೆ, ಏನೋ ಇದ್ದಕ್ಕಿಂತ ಹಣನೇ ಜೋಬಿಗೆ ಬರ್ತಾ ಇಲ್ಲ, ಬರೋ ಒಂದು ಒಂದು ಹತ್ತು ಸಾವಿರ ರೂಪಾಯಿ ಬಂದರೆ ಇಪ್ಪತ್ತು ಸಾವಿರ ರೂಪಾಯಿ ಕೈಯಿಂದ ಹೋಗ್ತಾ ಇದೆ ಅಂತ ಅಲ್ಲಿ ತುಂಬ ಸಮಸ್ಯೆಗಳಲ್ಲಿ ಉಂಟಾಗ್ತಾ ಇದ್ದೀರಾ ಅಲ್ವಾ? ಸ್ನೇಹಿತರೆ, ಇವತ್ತು ಡಿಜಿಟಲ್ ದಿನಗಳು ಯಾವ ರೀತಿ ವೈಜ್ಞಾನಿಕವಾಗಿ ಸೈನ್ಸ್ ಬೆಳೆದಿದೆಯೋ ಅದೇ ರೀತಿಯಲ್ಲಿ ಇನ್ನೊಂದು ಫೀಲ್ಡು ಬೆಳೆದಿದೆ. ಅದು ಕೆಲವ್ರು ನಂಬಲ್ಲ, ಕೆಲವ್ರು ನಂಬ್ತಾರೆ. ಅದು ಏನಂದರೆ, ನೀವು ಈ ಪೂಜೆಗಳು ಮಾಡೋದು, ಮಾಟ ಮಂತ್ರ ಮಾಡೋದು ಅಂತ ಹೇಳ್ತೀರಾ, ಅದು ಹಂಡ್ರೆಡ್ ಪರ್ಸೆಂಟ್ ನಿಜ. ಒಬ್ಬರು ಚೆನ್ನಾಗಿದ್ದರೆ ಸಹಿಸ್ಕೊಳ್ದೆ ಅವ್ರಿಗೆ ಮಾಟ ಮಂತ್ರ ಮಾಡಿಸೋದು, ಮುಂದೆ ಹೋಗಬಾರ್ದು ಅಂತ ಮಾಡೋದು. ಹ್ಞೂ ಅವ್ರಿಗೆ ಏನು ಚೆನ್ನಾಗಿ ಏನು ಗಾಯನೇ ಆಗಿಲ್ಲ, ಒಬ್ಬ ಆಗಿದೆ ನಮ್ಮ ನೆಂಟ ನೆಂಟರಲ್ಲೇ, ಏಟೆ ಬಿದ್ದಿಲ್ಲ, ಸುಮ್ಮನೆ ಸುಮ್ಮನೆ ಕಾಲು ನೋವು ಸ್ಟಾರ್ಟು, ಕೆಲಸಕ್ಕೆ ಹೋಗೋಕ್ಕಾಗಲ್ಲ, ಚೆನ್ನಾಗಿ ದುಡಿತಿರ್ತಾನೆ ಮನೆ ಗಂಡಸು, ಕಾಲು ನೋವಿಗೆ ಆಸ್ಪತ್ರೆ ತೋರಿಸಿ ತೋರಿಸಿ ಸಂಪಾದನೆ, ಆ ರೀತಿ ಅವೆಲ್ಲ ನಡೀತಾ ಇರೋದು. ಈ ರೀತಿ ಇವತ್ತಿನ ದಿನಗಳಲ್ಲಿ ಮಾಟ ಮಂತ್ರ ಮಾಡೋದು ಜಾಸ್ತಿ ಆಗಿದೆ. ಏನು ಸರ್ ಒಂದು ನೀವು ಈ ಇವತ್ತಿನ ದಿನಗಳಲ್ಲಿ ಹಿಂಗೆ ಮಾಡ್ತೀರಾ, ಹಿಂಗೆ ಯೋಚನೆ ಮಾಡ್ತೀರಾ, ಏನು ಸರ್ ಸಿಲ್ಲಿ ಸಿಲ್ಲಿಯಾಗಿ ಏನೇನೋ ಮಾತಾಡ್ತೀರಾ ಅಂತ ಹೇಳಿಬಿಡಿ ದಯಮಾಡಿ. ಸ್ನೇಹಿತರೆ, ನೀವು ಮಹಾಭಾರತ ಪುರಾಣಗಳು, ಕುರಾನು, ಬೈಬಲ್ ಇವೆಲ್ಲ ಓದಿದರೆ ಓದಿರೋದು ಗೊತ್ತಿರುತ್ತೆ. ಸುಮಾರು ಐದು ವರ್ಷ ಐದು ಸಾವಿರ ವರ್ಷಗಳ ಹಿಂದೆ ನಮ್ಮ ದೇವತೆಗಳಿಗೆ, ನಮ್ಮ ಎಲ್ಲ ಧರ್ಮಗಳಲ್ಲಿದೆ ದೇವತೆಗಳಿಗೆ ಮಾಟ ಮಂತ್ರ ಮಾಡೋದು ಆ ದಿನಗಳಲ್ಲಿ ಇತ್ತು. ಆ ದಿನಗಳಲ್ಲೇ ದೇವತೆಗಳಿಗೆ ಮಾಟ ಮಂತ್ರ ಮಾಡೋದಿತ್ತು. ಆದರೆ ಇವತ್ತು ನಾವು ಎಷ್ಟು ಆವಾಗ ಕಡಿಮೆ, ಏನೋ ಕಡಿಮೆ ಜನರಲ್ಲಿ ಮಾಟ ಮಂತ್ರ ಮಾಡೋದಿತ್ತು. ದೊಡ್ಡ ಸಮಸ್ಯೆಗಳಿದ್ದಾಗ ಅವ್ನಿಗೆ ಯಾಕೆ ಗಲಾಟೆ, ನೇರವಾಗಿ ಗಲಾಟೆ ಮಾಡೋದು ಯಾಕಂತ. ಇವತ್ತು ಹೆಜ್ಜೆ ಹೆಜ್ಜೆಗೂ ಬೀದಿ ಬೀದಿ ಬೀದಿಗೂ ಮಾಟ ಮಂತ್ರ ಮಾಡಿಸೋ ಮಾಡೋವರು ಇದ್ದಾರೆ. ಪ್ರತಿಯೊಂದು ಊರುಗಳಲ್ಲಿ ಸಿಗ್ತಾರೆ. ನೀವೇನೋ ಕಷ್ಟಪಟ್ಟು ನಿಮ್ಮ ಬೆವರು ಸುರಿಸಿ ಹಗಲೆಲ್ಲ ದುಡಿದು ಒಳ್ಳೆ ಕಾರ್ ಇಟ್ಕೊಂಡು ಒಳ್ಳೆ ಬಟ್ಟೆ ಹಾಕೊಂಡು ಓಡಾಡ್ತಿರ್ತೀರ, ನಿಮ್ಮ ವಿಧಿ ಚೆನ್ನಾಗಿರುತ್ತೆ. ಆದರೆ ನಿಮ್ಮ ದಾಯಾದಿಗಳಲ್ಲಿ, ನಿಮ್ಮ ನೆಂಟರುಗಳಲ್ಲಿ, ಫ್ರೆಂಡ್ಸ್ಗಳಲ್ಲಿ ಈ ರೀತಿ ಹೋಗ್ತಾ ಇದ್ದಾನೆ ಅಂಥೇಳಿ ಏನೋ ಒಂದು ಎರಡು ಸಾವಿರ ಮೂರು ಸಾವಿರ ಖರ್ಚು ಮಾಡೋದು, ನಿಮ್ಗೆ ಏನೋ ಕೆಲಸ ಆಗ್ಬಾರ್ದಂಗೆ ಮಾಡೋದು, ಮಾಡಿದ್ದಾರೆ ಅಂದರೆ ಮುಗೀತು. ಅಲ್ಲಿಂದ ನಿಮ್ಗೆ ದಿನಗಳಲ್ಲೇ ಚೇಂಜು. ನೀವೇನು ಅನ್ಕೊತೀರಾ, ಏನೋ ಬಿಡು ಅಷ್ಟೇ ದೇವರಿದ್ದಾನೆ ಅಂತ ಹೇಳಿ ಅವೆಲ್ಲ ನಂಬಲ್ಲ. ಆದರೆ ದಯಮಾಡಿ ಇದರ ಕಡೆ ಗಮನ ಹಾಕಿ. ಇವತ್ತು ಯಾವ ಮೊತ್ತದಲ್ಲಿ ಮಾಡ್ತಿದ್ದಾರೆ ಅಂದರೆ, ಗಂಡ ಹೆಂಡತಿ ಇಬ್ಬರಲ್ಲಿ ಬಿರುಕು ಬಂದು ಬರೋ ಥರ, ಗಂಡ ಹೆಂಡತಿ ಸಂತೋಷ ಆಗಿ ತುಂಬ ಸಂತೋಷ ಆಗಿದ್ರು ಅವ್ರ ಮಧ್ಯದಲ್ಲಿ ತೊಂದರೆಗಳಾಗೋ ಥರ ಮಾಡೋದು, ಅಣ್ಣ ತಮ್ಮಂದಿರುಗಳು ಚೆನ್ನಾಗಿದ್ರೆ ಅವ್ರ ಮಧ್ಯದಲ್ಲಿ ಬಿರುಕುಗಳು ಬರೋ ಥರ ಮಾಡೋದು, ಸ್ವಂತ ಹೊಟ್ಟೆಯಲ್ಲಿ ಹುಟ್ಟಿರೋ ಮಕ್ಕಳು ಅವ್ರಿಗೆ ಶತ್ರುಗಳಾಗೋ ರೀತಿ ಮಾಡ್ತಾ ಇರೋದು. ಆ ರೀತಿ ತುಂಬ ಡೈಲಿ ತುಂಬ ಚೆನ್ನಾಗಿ ಸಂಪಾದನೆ ಮಾಡ್ತಿರ್ತಾರೆ. ನಿಮ್ಮ ಅಂಗಡಿ ವ್ಯವಹಾರಗಳು ತುಂಬ ಚೆನ್ನಾಗಿ ನಡೀತಾ ಇರುತ್ತೆ. ಇದ್ದಕ್ಕಿದ್ದಂತೆ ನಿಮ್ಮ ಅಂಗಡಿ ವ್ಯವಹಾರಗಳು ನಿಂತೋಗ್ತವೆ, ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಉತ್ಪತ್ತಿ ಆಗ್ತಾ ಇರ್ತವೆ. ಅದಕ್ಕೆಲ್ಲ ಕಾರಣ ಮಾಟ ಮಂತ್ರ ಮಾಡಿಸೋದು ತುಂಬ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಇದೆ. ದೇವರು ಇರೋದು ಎಷ್ಟು ಸತ್ಯನೋ ಈ ದಾರಿಯೂ ಇರೋದು ತುಂಬ ಅಷ್ಟೇ ಸತ್ಯ. ಯೋಚನೆ ಮಾಡಿಬಿಡಿ. ಯಾಕಂದರೆ ನನಗೂ ನಾನು ಸಮಸ್ಯೆ ಮಾಡಿದ್ದಾರೆ, ನಾನು ಹೋಗಿ ಪರಿಹಾರ ಮಾಡ್ಕೊಂಡಿದ್ದೀನಿ. ಹುಚ್ಚ ಆಗ್ಬಿಟ್ಟಿದೆ. ಹತ್ತು ಎಂಟು ಹತ್ತು ಎಂಟು ವರ್ಷದ ಹಿಂದೆ ನಾನು ಒಂದು ಹತ್ತಾರು ಹುಡುಗರಿಗೆ ಇಟ್ಕೊಂಡು ಒಂದು ಫ್ಯಾಕ್ಟ್ರಿ ಮಾಡಿದ್ದೆ. ವರ್ಷದಲ್ಲಿ ಎರಡು ಮನೆಗಳು ಕಟ್ಟಿ ಸೇಲ್ಸ್ ಮಾಡ್ತಾಯಿದ್ದೆ, ಕನ್ಸ್ಟ್ರ ಸೈಟ್ಸ್ ಲೇಔಟ್ಸ್ ಮಾಡ್ತಾಯಿದ್ದೆ. ರ್ಯಾಕೆಟ್ ಹೋದಂಗೆ ಹೋಗ್ತಾಯಿದ್ದೆ. ಎಷ್ಟು ಫಾಸ್ಟ್ ಹೋಗ್ತಿದ್ದೆ ಅಂದರೆ, ಯಾವ ಲೈನಲ್ಲಿ ಹೋಗ್ತಿದ್ದೆ ಅಂದರೆ, ಫಿಲಿಮ್ಸ್ ಕೂಡ ನಾನು ಡಿಸ್ಟ್ರಿಬ್ಯೂಟರ್ ಆಗಿ ಟ್ಯಾಕೀಸ್ಗಳಿಗೆ ಒಂದು ಐದಾರು ಟ್ಯಾಕೀಸ್ಗಳಿಗೆ ಫಿಲಿಮ್ಸ್ ಹಾಕ್ಸೋದು, ಬಾಡಿಗೆಗಳು ತಗೊಂಡು ಅಲ್ಲಿ ಹುಡುಗರಿಗಿಟ್ಟು ಸೊ ಕಲೆಕ್ಷನ್ ಮಾಡೋದು. ಅದೊಂದು ಕಡೆ ನಡೀತಾ ಇದ್ದರೆ, ಇನ್ನೊಂದು ಕಡೆ ಒಂದು ಹುಡುಗನಿಗಿಟ್ಟು ಮನೆಗಳು ಕಟ್ಟಿ ಸೇಲ್ಸ್ ಮಾಡೋದು ನಡೀತಿತ್ತು. ರಿಯಲ್ ಎಸ್ಟೇಟ್ ಮಾಡ್ತಿದ್ದೆ. ಅದೆಲ್ಲ ಇಲ್ಲದೆ ಫುಡ್ ಲೈನ್ಸ್ ನಮ್ಮದೇ ಒಂದು ಬ್ರ್ಯಾಂಡ್ ಮಾಡಿಬಿಟ್ಟು ಫ್ಯಾಕ್ಟ್ರಿ ಮಾಡಿದ್ದೆ.
ಯಾವಾಗ ಯಾರ ಕಣ್ಣು ಬಿತ್ತು ಗೊತ್ತಿಲ್ಲ, ಫಸ್ಟ್ ಸ್ಟಾರ್ಟ್ ಆಯಿತು ಮನೆಗಳು. ನಾನು ಇನ್ನೂ ಪೇಂಟಿಂಗ್ ಆಗೋ ಸಮಯದಲ್ಲಿ ಅಡ್ವಾನ್ಸ್ ಆಗ್ತಾಯಿದ್ರು ಮನೆಗಳು, ಎರಡು ಮನೆಗಳು ಸೇಲೇ ಆಗಲಿಲ್ಲ. ಬಂತು ಬಂತು ಕಷ್ಟಗಳು. ಈ ಕಡೆ ಮನೆಗಳು ಸೇಲ್ ಆಗಲಿಲ್ಲ, ಈ ಕಡೆ ಇನ್ನೊಂದು ಕಡೆ ನೋಡಿದ್ರೆ ರಿಯಲ್ ಎಸ್ಟೇಟದು ಸಮಸ್ಯೆ. ನಾನು ಒಳ್ಳೆ ಕಡೆ ಸೈಟ್ಸ್ ಮಾಡಿದರೆ ಅದು ರಸ್ತೆಗಳಿರುವಂತೆ ಅದಂತೆ ಇದಂತೆ ಅಂತ ಹೇಳಿ ಅದು ಒಂದು ಗಲಾಟೆ ಟೆನ್ಷನ್ ಕೊಟ್ಬಿಟ್ಟು ಅದು ಕಡಿಮೆ ರೇಟ್ಗೆ ಮಾರಿಬಿಟ್ಟೆ. ಮತ್ತು ಅದ್ರ ಜೊತೆಲಿ ಫ್ಯಾ ಒಂದು ಹತ್ತು ಹುಡುಗರಿಗೆ ಇಟ್ಬಿಟ್ಟು ಫ್ಯಾಕ್ಟ್ರಿ ಮಾಡಿದ್ದೆ, ಫುಡ್ ಪ್ರಾಡಕ್ಟ್ಸ್ ನನ್ನದೇ ಒಂದು ಬ್ರ್ಯಾಂಡ್ ಮಾಡಿ ಒಂದು ಎಂಟು ಪ್ರಾಡಕ್ಟ್ಸು, ಕಡಲೆ ಹಿಟ್ಟು, ಬೆನ್ಸಿ ರವೆ, ವೈಟ್ ರವೆ, ತೊಗರಿಬೇಳೆ, ಮೈದಾ ಹಿಟ್ಟು, ಗೋಧಿ ಹಿಟ್ಟು ಎಲ್ಲ ನಮ್ಮದೇ ಒಂದು ಬ್ರ್ಯಾಂಡ್ ಮಾಡಿ ಸುಮಾರು ಐವತ್ತೈದು ಲಕ್ಷ ಖರ್ಚು ಮಾಡಿ, ಮತ್ತು ಬ್ರ್ಯಾಂಡ್ ಹೆಸರಲ್ಲಿ ಇದು ಲೀಗಲೈಸ್ಡ್ ಫ್ಯಾ ಎಲ್ಲ ಮಾಡಿ ಒಂದು ಕೋಟಿ ರೂಪಾಯಿ ಬ ಅಡ್ವಾನ್ಸ್ ಬಂಡವಾಳ ಹಾಕಿ ಮಾಡಿದ್ದೆ. ಅದು ಯಾವ ಮೊತ್ತಕ್ಕೆ ಹೋಯ್ತಂದರೆ ಕೋಟಿ ರೂಪಾಯಿ ಹಾಕಿದ ಬಂಡವಾಳ ಬರೀ ಹತ್ತು ಲಕ್ಷಕ್ಕೆ ಮಾರಿಬಿಟ್ಟೆ. ಅದು ಅವ್ರು ಹತ್ತು ಲಕ್ಷಕ್ಕೆ ತೊಗೊಂಡಿಲ್ಲ ಅಂದರೆ ಕೂಡ ನಾನು ಗುಜರಿಗೆ ಹಾಕಬೇಕಾಗಿತ್ತು. ಫ್ಯಾಕ್ಟ್ರಿ ಮಿಷಿನರೀಸ್ ಆಗ್ಬೋದು, ಬ್ರ್ಯಾಂಡ್ ಆಗ್ಬೋದು, ಯಾರು ತೊಗೊಳ್ಳಲ್ಲ. ಇಷ್ಟು ಎಲ್ಲ ಧೈರ್ಯ ಮಾಡಿ ಯಾರೂ ಮಾಡಲ್ಲ. ಮತ್ತು ನನಗೆ ಒಂದು ಸ್ವಾಮೀಜಿಗಳ ಹತ್ರ ನನಗೆ ಯಾರೋ ಒಬ್ಬರು ಕೇರಳದವರು ಪರಿಚಯ ಆದರು. ಅಲ್ಲಿ ಹೋಗಿ ನನಗೆ ಮೊದಲು ನಂಬಲಿಲ್ಲ ನಾನು. ತಕ್ಷಣ ಇದ್ದಕ್ಕಿದ್ದಂತೆ ತಿಂಗಳಲ್ಲಿ ಈ ರೀತಿ ಸಮಸ್ಯೆ ಯಾಕೆ ಹಂಗೆ ಆಗ್ತಾಯಿದೆ ಅಂತ ಆರು ತಿಂಗಳಲ್ಲಿ ಒಂದು ವರ್ಷದಲ್ಲಿ ಪರಿಹಾರ ಮಾಡ್ಕೊಂಡು ಸರೋಗ್ತಾಯಿತ್ತು. ಅಷ್ಟು ಏನೋ ನಡೀತೆ ನಡೀತೆ ಅಂತ ಹೇಳಿ ಹುಚ್ಚಿನ ಥರ ನೈಟ್ ಹೆಂಗೆ ಟೆನ್ಷನ್ ಆಗ್ತಾಯಿತ್ತು ಅಂದರೆ, ಆ ಮಿಷನರೀಸ್ ತುಂಬ ಚೆನ್ನಾಗಿ ನಡೆಯೋದು, ಸುತ್ತಿಗೆ ತಗೊಂಡು ಪಟ ಪಟ ಅಂತ ಹೊಡೆದ್ಬಿಟ್ಟು ಕೋಪ ಬಂದ್ಬಿಟ್ಟು ಸುಟ್ಟಾಕ್ಬಿಡೋಣ ಅನಿಸುತ್ತು. ನನ್ನ ಕಷ್ಟ, ನಾನು ನನ್ನ ಫ್ಯಾಕ್ಟ್ರಿಯಲ್ಲಿ ಮಾಡೋ ವರ್ಕರ್ಸು ಕಣ್ಣೀರು ಹಾಕ್ತಾಯಿದ್ರು. ಆ ರೀತಿ ಹುಚ್ಚಿನ ಥರ ಡ್ರೈವರ್ ಥರ ನಾನೇ ಹೋಗ್ತಿದ್ದೆ. ಹ್ಞೂ ನೈಟೆಲ್ಲ ಜಾಗರಣೆ ಆಗಿಬಿಟ್ಟು ಪ್ಯಾಕಿಂಗ್ ಮಾಡಿ ಎಲ್ಲ ಮಾಡೋದು. ಮಿಷನರೀಸ್ ಚೆನ್ನಾಗಿ ಇದಕ್ಕಿಂತ ಕೆಟ್ಟೋಗೋದು. ಕೊಯಂಬತ್ತೂರಿಂದ ಸ ಟೆಕ್ನಿಷಿಯನ್ ಬಂದು ಅವ್ನು ರೆಡಿ ಮಾಡಿ ಇನ್ನೂ ಕೊಯಂಬತ್ತೂರಿಗೆ ರೀಚ್ ಆಗಿಲ್ಲ, ಆಗಲೇ ಮತ್ತೆ ರಿಪೇರಿ ರಿಪೇರಿ. ಅಲ್ಲಿ ಸ್ವಲ್ಪ ಏನೋ ನಿಂಬೆ ಹಣ್ಣುಗಳು ಏನೋ ಅಕ್ಕಿಯೆಲ್ಲ ಬಿದ್ದಿತ್ತು, ನಾನು ಕ ಅವೆಲ್ಲ ತಲೆಗೆ ಹಾಕ್ಕೊಳ್ಳಿಲ್ಲ. ಮನೆಗಳು ನೋಡಿದ್ರೆ ಸೇಲ್ ಆಗಲಿಲ್ಲ. ಎರಡು ಮನೆಗಳ ಬಂಡವಾಳ ನಲ್ವತ್ತು ಲಕ್ಷ ಬಿದ್ದೋಯ್ತು. ಅದ್ರ ಕಡೆ ಟೆನ್ಷನ್ನು, ತುಂಬ ಹುಚ್ಚಿನ ಥರ ಆಗ್ಬಿಟ್ಟೆ. ಆದರೆ ನನ್ನ ಎಲ್ಲ ಜೀರೋ ಆಗೋದ್ಮೇಲೆ ಯಾರೋ ಒಬ್ಬರು ಅಣ್ಣ ಅವರು ಬೈರೆಡ್ಡಿ ಅಂಥೇಳಿ, ನೀವು ಎಷ್ಟೆಲ್ಲ ಒಂದು ಬ್ಯಾಡ್ ಹ್ಯಾಬಿಟ್ ಇಲ್ಲ. ಇನ್ನೊಂದು ಹೇಳ್ತೀನಿ ನೋಡಿ, ನಾನು ಅಷ್ಟು ಬೆಳೆದಿದ್ರು ಒಂದು ಹುಡುಗಿಯರು ಸ್ವಚ್ಛ ಹಿಂದೆ ಹೋಗೋದಾಗಲಿ, ಒಂದು ಸ್ಮೋಕ್ ಆಗಲಿ, ಒಂದು ಡ್ರಿಂಕ್ ಆಗಲಿ, ಬೇರೆ ಬ್ಯಾಡ್ ಹ್ಯಾಬಿಟ್ಸ್ ಇಲ್ಲ. ಇಪ್ಪತ್ನಾಲ್ಕು ಗಂಟೆ ಬಿಸಿ ಬಿಸಿ. ನಾನೊಂದು ಬ್ಯಾಚುಲರ್ ರೂಮ್ ಮಾಡ್ಕೊಂಡು ಒಂದು ಕಡೆ ಇದ್ದಾಗ ಬಿಲ್ಡಿಂಗ್ ಓನರ್ ಹೇಳೋದು, ಫ್ರೆಂಡ್ಸ್ ಬಂದು ಕರ್ಕ ಕರ್ಕೊಂಬಂದು ಪರಿಚಯ ಮಾಡಿಸ್ ನೋಡು, ಒಂದು ಹುಡುಗ ಇದ್ದಾನೆ, ಏನು ಬರೀ ಇಪ್ಪತ್ನಾಲ್ಕು ಗಂಟೆ ವರ್ಕ್ ವರ್ಕ್, ಟೈಮ್ ಸಿಗಾಗ ಒಳ್ಳೆ ರಾಜ್ಕುಮಾರ್ ಸಾಂಗ್ಸ್ ಕೇಳೋದು, ಹಾಡೋದು, ಒಂದು ಹಾಡೋದು ಪ್ರಾಕ್ಟೀಸ್ ಮಾಡ್ಕೊತಿದ್ದೆ. ಅವರು ಓನರ್ ಫ್ರೀ ಇದ್ದಾಗ ಬ ಒಂದೆರಡು ಹಾಡೆ ಹಾಡಿ ಸರ್ ಅಂತ ಹೇಳೋದು. ಆ ರೀತಿ ಇದ್ದವನು ತುಂಬ ನರಕ ತೋರಿಸ್ಬಿಟ್ಟು ಆ ಥರ ಆಗೋಯ್ತು. ಜೀವನನೇ ಜೀರೋ ಬಂದುಬಿಡುತ್ತೆ. ಅದಕ್ಕೆ ಕಾರಣನೇ ಮಾಟ ಮಂತ್ರ ಮಾಡಿಸಿದ್ದು. ಬೇರೆ ಯಾರೂ ಮಾಡಿಸಲ್ಲ, ಕಷ್ಟಪಟ್ಟು ದುಡ್ಡು ಖರ್ಚು ಮಾಡಿ ನೆಂಟರಲ್ಲೇ ಮಾಡಿಸ್ತಾರೆ, ದಾದಿಗಳಲ್ಲೇ ಮಾಡಿಸ್ತಾರೆ. ಹಾಗಾಗಿ ನೂರಕ್ಕೆ ನೂರು ಪರ್ಸೆಂಟ್ ಮಾಟ ಮಂತ್ರ ಮಾಡಿಸೋದಿದೆ. ನಿಮಗೇನಾದರೂ ನನ್ನ ಜೀವನದಲ್ಲಿ ಆಗೋ ರೀತಿಯಲ್ಲಿ ಸಮಸ್ಯೆಗಳು ಇದ್ದಕ್ಕಿದ್ದಂತೆ ದಿನ ಹತ್ತು ಸಾವಿರ, ದಿನ ತಿಂಗಳಿಗೆ ಐವತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ ಸಂಪಾದನೆ ಮಾಡೋರು ಐವತ್ತು ಸಾವಿರದಿಂದ ನಲ್ವತ್ತು ಸಾವಿರ ಬಂತು, ಮೂವತ್ತು ಸಾವಿರ ಬಂತು, ಕೊನೆಗೆ ಕಡಿಮೆ ಆಗ್ತಾಯಿದೆ ಅಂದರೆ ಕೇರ್ ತೊಗೊಳ್ಳಿ.
ಏನು ಪ್ರಾಬ್ಲಮ್ ಆಗಲ್ಲ. ಎಲ್ಲಾದರೂ ಒಂದು ಒಳ್ಳೆ ಕಡೆ ಸ್ವಾಮಿಗಳ ಹತ್ರ ಹೋಗಿ. ಅಷ್ಟಕ್ಕೂ ಇಲ್ಲ ಅಂದರೆ ನನಗೆ ಗೊತ್ತಿಲ್ಲ, ನಾನು ಪರಿಹಾರ ಆಗಿರೋ ಸ್ವಾಮಿಯ ವಿಳಾಸನೇ ನಿಮಗೆ ಹೇಳ್ತೀನಿ, ತೋರಿಸ್ಕೋಬೋದು. ಹಾಗಾಗಿ ಯಾಕಂದರೆ ನಾನು ಇವತ್ತೊಂದು ಕೇಸ್ ನೋಡಿ, ಒಂದು ಮಹಿಳೆ ಇದ್ದಕ್ಕಿದ್ದಂತೆ ಮೂವತ್ತೊಂದು ವರ್ಷ ನಮ್ಮ ಫ್ರೆಂಡ್ ಅವ್ರ ತಂಗಿ ಆಸ್ಪತ್ರೆಗೆ ಸೇರಿ ಸೀರಿಯಸ್ ಆಗಿ ಎಮರ್ಜೆನ್ಸಿ ಆಗಿದ್ದಾರೆ. ಹದಿನೈದು ದಿನ ಆಯಿತು. ಅವ್ರಿಗೆ ಸುಮಾರು ಒಂದು ಲಕ್ಷ ಮೇಲೆ ಖರ್ಚು ಮಾಡಿದ್ದಾರೆ. ಒಬ್ಬ ಸ್ವಾಮೀಜಿಗೆ, ನಮ್ಗೆ ಗೊತ್ತಿರೋ ಸ್ವಾಮೀಜಿಗೆ ಹತ್ರ ಒಂದು ಫೋಟೋ ಡೀಟೇಲ್ಸ್ ಕಳಿಸಿದ ತಕ್ಷಣವೇ ಅವ್ರು ನೋಡಿಬಿಟ್ಟು ಫಸ್ಟ್ ವಾಪಸ್ ಕರ್ಕೊಂಬನ್ನಿ ಅಂತ ಹೇಳಿ ಕರ್ಕೊಂಡು ಕರೆಸಿದ್ದಾರೆ. ಅವ್ರಿಗೆ ಒಂದು ನೀರು ಕುಡಿಯೋಕೆ ಕೊಟ್ಬಿಟ್ಟು ದಾರ ಕಟ್ಟಿರೋದಷ್ಟೇ. ಅಲ್ಲಿ I C U ವಾರ್ಡಲ್ಲಿ ಇದ್ದಿದ್ದು ಕುತ್ಕೊಂಡು ಆರಾಮಾಗಿ ಕಣ್ ತೆಗೆದು ಆರಾಮಾಗಿ ನಿಂತ್ಕೊತಿದ್ದಾಳೆ. ಮೆ ಮೆರೋಕಲ್ ಅಂತಾರೆ, ಅನ್ಬಿಲೀವಬಲ್ ಥಿಂಗ್ಸ್ ಅಂತಾರೆ, ಇವೆಲ್ಲ ನಡೀತಿದೆ. ಹಾಗಾಗಿ ನಿಮಗೆ ಏನಾದರೂ ಇದ್ದಕ್ಕಿಂತ ಆರೋಗ್ಯ ಸಮಸ್ಯೆ ಆಗ್ಬೋದು, ಬಿಸ್ನೆಸ್ಸಲ್ಲಿ ಸಮಸ್ಯೆ ಇದ್ದರೆ ತಕ್ಷಣ ಎಚ್ಚರ ವಹಿಸಿ, ನಂತರ ಜೀರೋಗೆ ಬರಬೇಡಿ. ನಾನು ಚೆನ್ನಾಗಿದ್ದಾಗ ಇನ್ನೊಂದು ನಿಮ್ಮ ಯಾವ ರೀತಿ ಆಗುತ್ತೆ ಅಂದರೆ, ಈ ದೃಷ್ಟಿಗಳು ಬೀಳೋದು, ನಿಮ್ಗೆ ಯಾರೋ ಒಬ್ಬರು ಸುಮ್ಮನೆ ನೋಡ್ಬೇಕಂತ ಹೇಳಿ, ಹಲೋ ಬ್ರದರ್ ಎಲ್ಲ ಸ್ನೇಹ ನೆಂಟರಲ್ಲಿ ಐವತ್ತು ಸಾವಿರ ಕೇಳಿದ್ರು, ಒಂದು ಲಕ್ಷ ಕೇಳಿದ್ರು, ಸರಿ ಆಯಿತು ಅಂತ ನಾನು ಏನು ಮಾಡ್ತಿದ್ದೆ ಅಂದರೆ, ನಂದು ದೊಡ್ಡ ತಪ್ಪುಗಳಿದ್ದಾವೆ, ಏನೋ ಸಮಸ್ಯೆ ಇದೆ ಅಂತ ಐವತ್ತು ಸಾವಿರ ಕೇಳಿದ್ರೆ ಕೊಟ್ಬಿಡೋದು, ಲಕ್ಷ ರೂಪಾಯಿ ಸರಿ ನಾಳೆ ಕೊಡ್ತೀಯ ಅಂತ ಇಲ್ಲ ಅಂತ ಮಾತು ಹೇಳ್ತಿರ್ಲಿಲ್ಲ. ಅದು ಅದನ್ನು ದೊಡ್ಡ ಸಮಸ್ಯೆ ಆಯಿತು. ಯಾವಾಗ ನನ್ನ ಒಳ್ಳೆತನ, ತುಂಬ ಒಳ್ಳೆತನ ಜನರಿಗೆ ಸಹಿಸೋಕ್ಕಾಗಲಿಲ್ಲ. ನಾನು ಏನು ಏನು ನಡೀತಿದೆ ಎಲ್ಲ ಹೇಳ್ತಿದ್ದೆ, ಅದೊಂದು ಸೈಡಿಗೆ ತೊಗೊಂಡು ಮನೆಗೆ ನಡೀತಿದೆ ಅಂತ, ಅದು ಫಿಲಮ್ಸ್ ಆಗ್ತಾಯಿದೆ, ಕಣ್ಣು ಬೀಳೋ ಥರ ಬಿಸ್ನೆಸ್ಗಳು ಮಾಡಿದೆ, ಬೇಗ ಜನರಿಗೆ ಕಣ್ಣಲ್ಲಿ ಬಿದ್ದೆ. ಇವತ್ತು ತುಂಬ ಸಮಸ್ಯೆಯಲ್ಲಿ ಮುಳುಗಿ ತೇಲ್ದಂಗೆ ಆಯಿತು. ಹಾಗಾಗಿ ಒಂದು ವಿದ್ಯೆ ನನಗೆ ಕಾಪಾಡಿತು. ಆ ರೀತಿ ನಿಮಗೂ ಯಾರಿಗೂ ಆ ಥರ ಆಗಬಾರ್ದು. ಇವತ್ತು ನಾನು ಒಂದು ವಾರದಿಂದ ನೋಡ್ತಾ ಇದ್ದೀನಿ, ವಾರದಿಂದ ಸುಮಾರು ನಾನು ಒಂದು ವಾರದಿಂದ ಒಂದು ಇಪ್ಪತ್ತು ಮೂವತ್ತು ಜನರಿಗೆ ಮಾತಾಡಿದ್ರೆ ಅದರಲ್ಲಿ ಒಂದು ಅರವತ್ತು ಪರ್ಸೆಂಟ್ ಜನ ಇವತ್ತು ಸಮಸ್ಯೆಗಳಲ್ಲಿದ್ದಾರೆ. ಅವ್ರು ಹೇಳೋ ರೀಸನ್ಸ್ ಎಲ್ಲ ಕೇಳಿ ಕೆಲವರು ನನಗೆ ಗೊತ್ತಿರೋರ್ಗೆ ಹತ್ರ ಕಳಿಸಿದಾಗ ಏನಾಯಿತು ಗೊತ್ತಾ, ಅವ್ರದ್ದು ಮಾಡಿರೋದೇ ಮಾಟ ಮಂತ್ರ ಅಂತ ಗೊತ್ತಾಯಿತು. ಪರಿಹಾರ ಮಾಡಿಕೊಂಡು ಸ್ವಲ್ಪ ಪರವಾಗಿಲ್ಲ, ತುಂಬ ಒಳ್ಳೇದಾಯ್ತು ನೀನು ಹೇಳಿದ್ದು ಅಂಥೇಳಿ ಹ್ಯಾಪಿ ಸಂತೋಷ ಮುಖದಲ್ಲಿ ಕಾಣಿಸ್ತಾ ಇದೆ. ದೊಡ್ಡವ್ರು ಹೇಳ್ತಾರೆ, ಒಳ್ಳೇದು ಮಾಡೋಕ್ಕೂ ಆಗಲಿಲ್ಲ ಅಂದ್ರೆ ಪರವಾಗಿಲ್ಲ, ಕೆಟ್ಟದ್ದು ಮಾಡ್ಬೇಡ ಅಂತ. ಆದರೆ ಜನ ಈಗಿನ ಕಾಲದಲ್ಲಿ ಕೆಟ್ಟದೇ ಮಾಡ್ತಿರ್ತಾರೆ, ಅವ್ರು ಬೆಳೆಯಲ್ಲ ಅಂಥೇಳಿ ಬೇರೆಯವ್ರಿಗೂ ಮಾಡ್ತಾರೆ, ತೊಂದರೆ ಮಾಡ್ತಾರೆ. ಎಚ್ಚರ ವಹಿಸಿ, ಜೀವನದಲ್ಲಿ ಕಲಿಯೋದು ಜಾಸ್ತಿ ಇದೆ. ಐದು ಸಾವಿರ ವರ್ಷಗಳ ಹಿಂದೆ ದೇವತೆಗಳಿಗೆ ಮಾಡಿರೋ ಮಾಟ ಮಂತ್ರ ಇವತ್ತು ನಮ್ಗೆ ಯಾಕೆ ಮಾಡಲ್ಲ ಅಂತ ಯೋಚನೆ ಮಾಡಿ. ಬಟ್ ಒಂದು ಹೇಳಿರ್ತೀನಿ ನೋಡಿ, ಆ ಥರ ಸಮಸ್ಯೆಗಳಾದಾಗ ನೀವು ನೂರೊಂದ್ಸಲಿ ದೇವಸ್ಥಾನಗಳು ಹೋಗ್ಬೇಡಿ, ಹೋಗ್ಬಿಟ್ಟು ಬನ್ನಿ, ಪರಿಹಾರ ಆಗಲ್ಲ. ಅರ್ಥ ಮಾಡಿ. ನಾನು ವರ್ಲ್ಡ್ ದೇವನ ಇಂಡಿಯಾದಲ್ಲಿರೋ ಎಲ್ಲ ದೇವಸ್ಥಾನಗಳಿಗೂ ಎಲ್ಲ ಕಾ ಶಿವ ತಿರುಪ್ತಿಗೆ ಹೋಗ್ಬಿಟ್ಟು, ಶಿವಕಾಶಿಗೆ ಹೋಗಿ ಬಂದಿದ್ದೀನಿ, ಧರ್ಮಸ್ಥಳ ಹೋಗಿ ಬಂದಿದ್ದೀನಿ, ಮತ್ತು ಎಲ್ಲ ದರ್ಗಾಗಳಿಗೆ ಹೋಗ್ಬಿಟ್ಟು ಬಂದಿದ್ದೀನಿ.
ಎಲ್ಲೆಲ್ಲಿ ಹೋದೆ, ಉಪವಾಸಗಳು ಮಾಡಿದ್ದೀನಿ, ಎಲ್ಲ ಎಲ್ಲ ರೀತಿ ಎಲ್ಲ ಜನಾಂಗದ ಪೂಜೆಗಳೆಲ್ಲ ಮಾಡಿದ್ರೂ ಬರಲಿಲ್ಲ. ನಾನು ಮಾಡಿಸಿರೋದನ್ನು ತೆಗೆಸ್ತೀವಿ, ಸಂತೋಷ ಆಯಿತು, ಚೆನ್ನಾಗಿದ್ದೀವಿ. ಆ ರೀತಿ ನಿಮ್ಗೇನೋ ಸಮಸ್ಯೆ ಬಂದಿದೆ ಮನೆ ದೇವಸ್ಥಾನಕ್ಕೆ ಅಂತ ಹೇಳಿ ನೂರೊಂದ್ಸಲ ಬಂದರೂ ಪರಿಹಾರ ಆಗಲ್ಲ. ನಿಮ್ಮ ಹೆಸರು ಏನು ಮಾಡಿರ್ತಾರೋ ಅದನ್ನು ಪರಿಹಾರ ಮಾಡ್ಕೋಬೇಕು. ಆವಾಗಲೇ ನಿಮಗೂ ಒಂದು ದಾರಿಗೆ ಬ್ಯಾಲೆನ್ಸ್ ಆಗ್ತೀರ. ನಿಮ್ಗೇನೋ ಮಾಡಿದ್ದಾರೆ ಅಂಥೇಳಿ ದೇವ ನಾವು ದೇವಸ್ಥಾನಕ್ಕೆ ಹೋಗಬೇಕು ಮನಃಶಾಂತಿಗೆ, ಮನಸ್ಸು ಉಲ್ಲಾಸಕ್ಕೆ ಅಷ್ಟೇ ಹೊರತು ನಿಮ್ಗೆ ಮಾಡಿರುವಂಥ ದಿಷ್ಟಿ, ನಿಮ್ಗೆ ಮಾಡಿರೋ ತೊಂದರೆ, ನಿಮ್ಗೆ ಮಾಡಿರೋ ಒಂದು ಮಾಟ ಮಂತ್ರ ಯಾವತ್ತೂ ಅದು ಸಾಲ ಹೋಗಲ್ಲ. ನನಗೆ ಆರು ವರ್ಷ ನರಕ ಅನುಭವಿಸ್ಬಿಟ್ಟಿದ್ದೀನಿ ದೇವಸ್ಥಾನ. ಯಾಕಂದರೆ ನನ್ಗೆ ಗೊತ್ತಿರೋರು ಕೂಡ ಸರ್ ಏನೋ ನಡೀತಿರ್ಲಿಲ್ಲ ಅಂಥೇಳಿ ಎಷ್ಟು ದೇವಸ್ಥಾನಗಳಿಗೆ ಬಂದೆ ಆಗಲಿಲ್ಲ. ಅಮ್ಮ ಇದ್ದಕ್ಕಿಂತ ಆರೋ ಅನಾರೋಗ್ಯ ಆದರು, ನಮ್ಮ ಅಪ್ಪನಿಗೆ ಇದ್ದಕ್ಕಿಂತ ಕಾಲು ನೋವು ಬಂತು, ಎಲ್ಲಿ ದೇವಸ್ಥಾನ ಓಡಾಡಿ ಓಡಾಡಿ ಏನೂ ಆಗಲಿಲ್ಲ ಅಂತ ಹೇಳ್ತಾರೆ. ಅಂಥವ್ರು ಇವೆಲ್ಲ ಈ ದಾರಿಗೆ ಹೋಗಿ ತೋರಿಸ್ಕೊಂಡು ಪರಿಹಾರ ಮಾಡಿಕೊಂಡು ಕೆಲವು ಅಷ್ಟಬಂಧಗಳೆಲ್ಲ ಮನೆಯಲ್ಲಿ ಕಟ್ಕೊಂಡು ಸುತ್ತದ ನೀರುಗಳು ನೀರು ಚೆಲ್ಕೊಂಡು ಮಾಡಿದಾಗ ಸರ್ ಹೋಗಿದ್ದಾರೆ, ಹ್ಯಾಪಿಯಾಗಿದ್ದಾರೆ. ನನಗೆ thanks ಹೇಳ್ತಾರೆ, ಮನೆ ಕರೆದು ಊಟ ಹಾಕಿದ್ದಾರೆ. ಫ್ರೆಂಡ್ಸಲ್ಲೇ ನಡೆದಿದೆ. ಹಾಗಾಗಿ ಗೊತ್ತಿರೋರಿಗೆ ಅಕ್ಕಪಕ್ಕದವ್ರಿಗೆ ಹೇಳೋಕ್ಕೆ ಸಿಗ್ತಾರೆ. ನೀವು ಈ ಚಾನಲ್ ನೋಡೋರು ಸಾವಿರಾರು ಎಷ್ಟೋ ಜನ ನೋಡ್ತಿರ್ತೀರ. ಸಮಸ್ಯೆಗಳಿದ್ದರೆ ತಕ್ಷಣ ತೋರಿಸ್ಕೊಳ್ಳಿ. ಈ ಸುದ್ದಿಯನ್ನು ನಿಮ್ಗೆ ಗೊತ್ತಿರೋರು ಎಲ್ಲ ಸ್ನೇಹಿತರಿಗೆ, ಬಂಧುಗಳಿಗೆ ಎಲ್ಲ ಶೇರ್ ಮಾಡಿ. ಆ ಥರ ಏನಾದರೂ ತುಂಬ ಪ ಸಮಸ್ಯೆ ಇದೆ ಸರ್ ಅಂದರೆ ನಿಮ್ಮದು ವಾ ಮೆಸೇಜ್ ಮುಖಾಂತರ ನಿಮ್ಮ ನಂಬರ್ ಕಳಿಸಿ, ನಾನು ತೋರಿಸ್ಕೊಂಡಿರೋ ಜಾಗದಲ್ಲಿ ನಾನು ಎಲ್ಲಿ ಪರಿಹಾರ ಇದಾಗಿದೆಯೋ ನಿಮಗೆ ನಾನು ವಿಳಾಸ ಕೊಡ್ತೀನಿ, ತೋರಿಸ್ಕೊಳ್ಳಿ. ಎಲ್ಲರೂ ಸಂತೋಷವಾಗಿ ಬಯಸಬೇಕು. ನಾವು ಹತ್ತು ಜನಕ್ಕೆ ಸಂತೋಷ ನಾವು ಬಯಸಿದರೆ ನಮ್ಗೆ ದೇವ್ರು ಒಳ್ಳೇದು ಮಾಡ್ತಾನೆ. ನಾವು ಹತ್ತು ಜನಕ್ಕೆ ತೊಂದರೆ ಮಾಡೋಕ್ಕೋದ್ರೆ ಯಾವತ್ತೂ ಒಂದಿನ ಅದೇ ತೊಂದರೆ ಆಗುತ್ತೆ. ದೊಡ್ಡವ್ರು ಹೇಳ್ತಾರೆ, ನೀನು ಏನು ಕೈ ನಿನ್ನ ಕೈಯಲ್ಲಿ ಏನು ಹಿಡಿದಿದೆಯೋ ಖಡ್ಗ, ಅದೇ ಅದೇ ಖಡ್ಗದಿಂದ ನಿನ್ನ ಪ್ರಾಣ ಹೋಗುತ್ತೆ ಅನ್ನೋ ರೀತಿಯಲ್ಲಿ ನಾವು ಯಾವ ದಾರಿಯಲ್ಲಿ ಕೆಟ್ಟ ದಾರಿಯಲ್ಲಿ ಹೋದರೆ ಕೆಟ್ಟದೇ ಆಗುತ್ತೆ, ಒಳ್ಳೆ ದಾರಿಯಲ್ಲಿ ಹೋದರೆ ಒಳ್ಳೆಯದೇ ಆಗುತ್ತೆ. ಸ್ವಲ್ಪ ತಾಳ್ಮೆ ಇರಬೇಕಷ್ಟೇ. ಸ್ನೇಹಿತರೆ, ಸುದ್ದಿ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಏನಾದರೂ ಸಮಸ್ಯೆಗಳು ಆ ಥರ ಕಾಡ್ತೀರಿ ನಿಮ್ಮ ನಂಬರ್ ಕಳಿಸಿ, ನಾನು ಮಾಹಿತಿ ಕೊಡ್ತೀನಿ. ನಮಸ್ಕಾರ, ಧನ್ಯವಾದಗಳು.